ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಾವು ಚಳ್ಳಕೆರೆ ವಿಮಲ್ ಪೈಪಿಂದ.
ಹಾಂ ಸರ್.
ಇವತ್ತು ಇಲ್ಲಿ ಬೆಂಗಳೂರಿಗೆ ಕೃಷಿ ಮೇಳ ನಾವು ಸ್ಟಾಲ್ ಹಾಕಿದೀವಿ.
ಹಾಂ ಸರ್.
ನೋಡ್ರಿ, ಭಾರಿ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಭಾರಿ ಚೆನ್ನಾಗಿ ರೈತರಿಗೆಲ್ಲ ಬಂದು ನಮ್ಮೆಲ್ಲ ಐಟಮ್ಗಳೆಲ್ಲ ನೋಡ್ತಾರೆ. ಈ ಸರಿ ನಾವು weed mat ಎಲ್ಲ ಲಾಂಚ್ ಮಾಡಿದೀವಿ.
Weed mat weed mat sir ಇದು?
weed mat ಇದು ಟೂ ಫೀಟ್ ಇಂದ ಹಿಡಿದು ನಮ್ಮ ಹತ್ರ ಟ್ವೆಂಟಿ ಫೀಟ್, ಅಂದ್ರೆ ಎರಡು ಅಡಿಯಿಂದ ಹಿಡಿದು ಇಪ್ಪತ್ತು ಅಡಿವರೆಗೂ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹಾಂ ಸರ್. Okay sir.
Pure original quality ಇದೆ. ಭಾರಿ ಚೆನ್ನಾಗಿದೆ ರೆಸ್ಪಾನ್ಸು. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಸಲ ನಮಗೆ ರೆಸ್ಪಾನ್ಸ್ ಸಿಗುತ್ತೆ ಅಂತೇಳಿ. ಭಾರಿ ಚೆನ್ನಾಗಿದೆ. ಬರ್ರಿ, ಒಂದ್ಸರಿ ಬಂದು ನಮ್ಮ ಸ್ಟಾಲ್ ಇದೆ ಇಲ್ಲಿ. ನಮ್ಮ ಸ್ಟಾಲಿಗೆ ಬಂದು ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗ್ಲಿ ದಯವಿಟ್ಟು. ರೈತ ಬಾಂಧವರಿಗೆ ನಾವು ವಿನಂತಿ ಮಾಡ್ತಿದ್ದೀನಿ.
ಓಕೆ ಸರ್, ನಿಮ್ಮ ಹತ್ರ ಬೇರೆ ಇನ್ನೇನು ಸಿಗುತ್ತೆ ಸರ್ weed mat ಬಿಟ್ಟು?
ನಾವು ಮ್ಯಾನುಫ್ಯಾಕ್ಚರಿಂಗ್ P V C pipe ಮಾಡ್ತೀವಿ.
ಹಾಂ ಸರ್.
ಅದಾದ ಮಲ್ಚಿಂಗ್ ಪೇಪರ್ ಮಾಡ್ತೀವಿ. ಅದಾದ್ಮೇಲೆ ಟೇಪ್ ಲ್ಯಾಟ್ರಲ್ ಮಾಡ್ತೀವಿ. ಎಲ್ಲ I S I ಗುಣಮಟ್ಟದೇ ಮಾಡ್ತೀವಿ ಮ್ಯಾನುಫ್ಯಾಕ್ಚರಿಂಗ್ ಪೂರ.
ಹಾಂ ಸರ್.
ನಮ್ದೆಲ್ಲ ಡಿಸ್ಪ್ಲೇ ಇದೆ ಪೂರ.
ಹಾಂ ಸರ್.
ನೀವೆಲ್ಲ ಇಲ್ಲೊಂದು ನೋಡ್ಬೋದು ಒಂದ್ಸಲ ಪೂರ ನಮ್ದೆಲ್ಲ ಡಿಸ್ಪ್ಲೇನ.
ಹಾಂ ಸರ್. ಸರ್, ಇದು ಏನೇನು ವೆರೈಟಿ ಬರುತ್ತೆ ಸರ್ ಮಲ್ಚಿಂಗ್ ಅಲ್ಲಿ?
ಮಲ್ಚಿಂಗ್ ಅಲ್ಲಿ ನಮ್ದು twenty twenty micron, twenty five micron, thirty micron, ಏಯ್ಟಿ ಮೈಕ್ರಾನು ಮತ್ತೆ ಹಂಡ್ರೆಡ್ ಮೈಕ್ರಾನ್ವರೆಗೂ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹಾಂ ಸರ್. Hundred micron.
Up to hundred micron ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಯಾವ್ದ್ರೊಳಗೆ ಎರಡು ಅಡಿಯಿಂದ ಇಟ್ಕೊಂಡು ನಮ್ಮ ಹತ್ರ ಟೋಟಲ್ ಏಟ್ ಫೀಟ್ ವರೆಗೂ ಸಿಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಪೂರ ನಾವು. ಎಲ್ಲ ಒರಿಜಿನಲ್ ಕ್ವಾಲಿಟಿನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಪೂರ.
ಸರ್, ಇದು ಪಿ ವಿ ಸಿ ಪೈಪಲ್ಲಿ ಏನೇನು ಸೈಜಲ್ಲಿ ಬರುತ್ತೆ sir?
P V C pipe ನಮ್ದೆಲ್ಲ ಅರ್ಧ ಇಂಚಿಂದ ತಗೊಂಡು ನಮ್ಮ ಹತ್ರ ಪೂರ ಎಂಟು ಇಂಚ್ವರೆಗೂ ಸಿಗುತ್ತೆ. ಇಲ್ಲೇ ಶಾಂಪಲ್ ಇದೆ, ನಾವು ನೋಡ್ಬೋದು. ಇಲ್ಲಿದೆ. ಇದಾಗೆ ಫೋರ್ ಕೆಜಿ ಬರುತ್ತೆ, ಇದಾಗೆ ಸಿಕ್ಸ್ ಕೆಜಿ ಬರುತ್ತೆ. ಎಲ್ಲ ಟೈಪಿನ ನಾವು ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡ್ತೀವಿ ಪೂರ.
ಓಕೆ ಸರ್, ಇದು ಬಾಳ್ಕೆಲ್ಲ ಯಾವ ತರ ಬರುತ್ತೆ ಸರ್?
ಸರ್, ನಾವೆಲ್ಲ ಪೂರ ಲೈಫ್ ಲಾಂಗ್ ಗ್ಯಾರಂಟಿ ಕೊಡ್ತೀವಿ ಸರ್. ಪೀಳಿಗೆ ಪೀಳಿಗೆ ನೀವು ಒಂದ್ಸರಿ ತಗೊಳ್ಳಿ, ನಿಮ್ಮ ಮಕ್ಕಳು ನಾವು ಗ್ಯಾರಂಟಿ ಕೊಡ್ತೀವಿ ಪಿ ವಿ ಸಿ ಪೈಪ್ ಎಲ್ಲ.
ಓಕೆ ಸರ್, ಈಗ ಮತ್ತೆ lateral pipe ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಲ್ಯಾಟ್ರಲ್ ಎಲ್ಲ ನಮ್ದೆಲ್ಲ ಪೂರ ಕರ್ನಾಟಕ ಅಪ್ರೂವಲ್ ಇದೆ.
ಹಾಂ ಸರ್.
ಸಿರಿಕಲ್ಚರು, ಹಾರ್ಟಿಕಲ್ಚರು ಮತ್ತೆ ಅಗ್ರಿಕಲ್ಚರು ಮೂರಾಗೂ ನಮ್ದು I S I Vimal gold ಅಂತ ಅಪ್ರೂವಲ್ ಇದೆ.
ಹಾಂ,
ಪೂರಾ ಕರ್ನಾಟಕ ಪೂರಾ ಕರ್ನಾಟಕ ನೀವು ತಗೊಂಡು ಎಲ್ಲಿ ಎಲ್ಲ ಪರ್ಚೇಸ್ ಮಾಡ್ರಿ, ನಾವು ನಿಮಗೆ ಸಬ್ಸಿಡಿ ಬೇಕಾದ್ರೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಸಬ್ಸಿಡಿ ಎಲ್ಲ ಇದೆಯಲ್ಲ ಸರ್ ಅದಕ್ಕೆ? ಹಾಂ ಸರ್. ತೋಟಗಾರಿಕೆ ಇಲಾಖೆ.
ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ ಮತ್ತೆ ಇನ್ನೊಂದು ಸಿರಿಕಲ್ಚರು ಹಾಗೆ.
ಸರ್, ಈಗ ಕೃಷಿ ಮೇಳದಲ್ಲಿ ಇದ್ದೀರಿ, ಓಕೆ. ಬೆಂಗಳೂರಲ್ಲಿ ನಡೆಯುವಂತ ಕೃಷಿ ಮೇಳದಲ್ಲಿ ಇನ್ ಕೇಸ್ ಈ ವಿಡಿಯೋನ ಒಂದು ವಾರ ಹತ್ತು ದಿವಸ ಬಿಟ್ಟು ನೋಡುವಂತ ರೈತರು ನಿಮ್ಮ ಹತ್ರ ಸಿಗುವಂತ ಒಂದು ಉತ್ಪನ್ನಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ದಯವಿಟ್ಟು ನಮ್ದು ಚಳ್ಳಕೆರೆ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ವಿಮಲ್ ಪೈಪ್ಸ್ ಅಂತ.
ಹಾಂ ಸರ್.
ಅಲ್ಲಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಸರ್, ಈಗ ಚಳ್ಳಕೆರೆ ಓಕೆ, ಈ ಸರೌಂಡಿಂಗ್ ಮಲ್ನಾಡ್ ಸೈಡ್, ಶಿವಮೊಗ್ಗ ಆ ಕಡೆ ಏನಾದ್ರು ಬ್ರಾಂಚ್ ಇದೆಯಾ ಸರ್?
ಇದೆ ಸರ್, ನಮ್ದು ಶಿವಮೊಗ್ಗದ ಒಂದು ಬ್ರಾಂಚ್ ಇದೆ, ಅಲ್ಲೂ ನೀವು ಪರ್ಚೇಸ್ ಮಾಡ್ಬೋದು. ನಮ್ದು ಪೂರಾ ಆಲ್ ಓವರ್ ಕರ್ನಾಟಕ ಸಪ್ಲೈ ಇದೆ ಸರ್. ನಮ್ದು ಯಾವ್ದೋ ವೆಹಿಕಲ್ ಇದೆ, ನಮ್ದು ಯಾವ್ದೋ ಡೀಲರ್ ಇದ್ದಾರೆ.
ಹಾಂ,
ಆಗ ಡೀಲರ್ ವ್ಯವಸ್ಥೆ ವ್ಯವಸ್ಥೆ ಇಲ್ಲ ಅಂದ್ರೆ ನಾವೇ ನಿಮಗೆ ಡೋರ್ ಸರ್ವಿಸ್ ಕೊಡೋ ವ್ಯವಸ್ಥೆನೂ ಮಾಡ್ತೀವಿ.
ಓಕೆ ಸರ್, ಈಗ ಹಳ್ಳಿ ಲೆವೆಲ್, ಹೋಬಳಿ ಲೆವೆಲ್, ತಾಲೂಕ್ ಲೆವೆಲ್ ಅಲ್ಲಿ ಏನಾದ್ರು ಒಂದು ಫ್ರಾಂಚೈಸಿ ಬಿಸ್ನೆಸ್ ಕೊಡ್ತೀನಿ ಅಂದ್ರೆ ಕೊಡ್ತೀರಿ ಸರ್?
ದಯವಿಟ್ಟು ಮಾಡ್ಬೋದು ಸರ್. ಯಾರನ್ನ ಫ್ರೀ ಇದ್ರು ರೈತ ಬಾಂಧವರಿಗೆ ನಾವು ದಯವಿಟ್ಟು ಹೇಳ್ತೀವಿ, ಒಂದು ಐದಿಂದ ಆರು ಲಕ್ಷ ಇನ್ವೆಸ್ಟ್ ಮಾಡಿ ನಿಮ್ಮದೇ ಆದ ಒಂದು ವ್ಯಾಪಾರ ನೀವು ಶುರು ಮಾಡ್ಕೋಬಹುದು. ನೀವು ಅಲ್ಲಿ ಇಲ್ಲಿ ಬೆಂಗಳೂರು ನೌಕರಿ ಹೋಗ್ತೀರಾ, ಅವೆಲ್ಲ ಮಾಡ್ತೀರಾ, ಅದು ಬದಲು ಊರಿಗೆ ಇದ್ದು ಒಂದು ನಿಮ್ದು ಸ್ಮಾಲ್ ನಿಮ್ಮದೇ ಆದ ಒಂದು ಚ ಒಂದು ಕಿರು ವ್ಯಾಪಾರ ನಿಮ್ಮದೇ ನೀವು ಮಾಡ್ಬೋದು.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.